ನಮಃ. ಈ ಧ್ಯಾನದ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಚಿನ್ನಮ್ಮ ತಾಯಿಯವರೇ ಹಾಗೂ ಸಂಚಾಲಕರಾದಂಥ ಶಿವರಾಜ್ ನವಬಾದೆಯವರೇ ಹಾಗೂ ಈ ಮಂಡಲ್ ಧ್ಯಾನದ ಕೊನೆಯ ದಿನ 41ನೇ ದಿನ ಮುಕ್ತಾಯ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ಶರಣು ಶರಣರಿಗೆ ನನ್ನ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಈ ಮಂಡಲ್ ಧ್ಯಾನ ಈ ಬಸವೇಶ್ವರ ಅನಾವರಣದಲ್ಲಿ ಈ ಮಂಟಪದಲ್ಲಿ ಸುಮಾರು 41 ದಿನಗಳಿಂದ ನಡೀತಾ ಬಂದಿದೆ. ಮುಂಜಾನೆ ಸಾಯಂಕಾಲ, ಮುಂಜಾನೆ ಸಾಯಂಕಾಲ ಕಂಟಿನ್ಯೂಸ್ ಆಗಿ ಈ ಮಂಡಲ ಧ್ಯಾನವನ್ನು ನಾವೆಲ್ಲರೂ ಮಾಡ್ತಾನೇ ಬಂದೀವಿ. ಬಟ್ ಇವಾಗ ನಾವು ಸುಮಾರು 41 ದಿವಸ ಕಂಟಿನ್ಯೂಯಸ್ ಆಗಿ ಮಾಡಿದ ನಂತರ ನಮ್ಮನ್ನೇ ನಾವು ಕ್ವಶನ್ ಮಾಡ್ಕೊಳ್ಬೋದು. ನಾವು ಮೊದಲು ಯಾವ ರೀತಿ ಇದ್ದೀವಿ, ಇವಾಗ ಯಾವ ರೀತಿ ಇದ್ದೀವಿ. ಸ್ವಲ್ಪ ನಮ್ಮನ್ನೇ ನಾವು ಒಳಗಡೆ ಹೋಗಿ ನೋಡಿದರೆ ನಮ್ಮನ್ನು ನಾವು ಅರಿವು ಮಾಡ್ಕೊಳ್ಳೋಕ್ಕೆ ಅರ್ಥ ಆಗ್ತದೆ. ಇವಾಗ ನಮ್ಮ ಮನಸ್ಥಿತಿ ಯಾವ ರೀತಿ ಆಗಿದೆ, ಸುಮಾರು 41 ದಿನಗಳ ಪರ್ಯಂತ ನಾವು ಧ್ಯಾನ ಮಾಡೋದರಿಂದ ನಮ್ಮ ಮನಸ್ಥಿತಿ ಯಾವ ರೀತಿ ಇದೆ, ಮೊದಲು ಹೇಗಿತ್ತು ನಮ್ಮ ಮನಸ್ಥಿತಿ, ಇವಾಗ ಹೇಗಿದೆ, ಸ್ವಲ್ಪ ನಾವು ನೋಡಿದರೆ ನಮ್ಗೆ ಅನ್ನಿಸ್ತದೆ ಸ್ವಲ್ಪ ಶಾಂತವಾಗಿದ್ದೀವೇನೋ ಅಂತ ಅನ್ನಿಸ್ತದಷ್ಟೆ. ಯಾಕಂದರೆ ಈ ಧ್ಯಾನ ಮಾಡೋದರಿಂದ ಸಿಟ್ಟು, ಜಿಗುಪ್ಸೆ ಮತ್ತು ಇನ್ನೂ ಕೆಲವು ಏನದ ಅಂತಂದರೆ ಕೆಟ್ಟವುಗಳೆಲ್ಲ ನಾವು ದಿನ ದಿನ ಸ್ವಲ್ಪ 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 ಕಡಿಮೆ ಮಾಡ್ತಾ ಹೋಗ್ತೇವೆ. ಒಳ್ಳೆಯದನ್ನೇ ನೋಡ್ತಾ ಹೋಗ್ತೀವಿ ನಾವು. ಬೆಳಗಾದರೆ ಒಳ್ಳೆಯದನ್ನೇ ನೋಡ್ತಾ ಹೋಗ್ತೀವಿ, ರಾತ್ರಿ ಆದರೆ ಒಳ್ಳೆಯದನ್ನೇ ನಾವು ಥಿಂಕಿಂಗ್ ಮಾಡ್ತಾ ಹೋಗ್ತೀವಿ, ಯೋಚನೆಯನ್ನು ಮಾಡ್ತಾ ಹೋಗ್ತೀವಿ. ಸೊ ಆದ್ದರಿಂದ ನಮ್ಮನ್ನು ನಾವು ಏನದ ಅಂತಂದರೆ ಇದನ್ನು ಕಂಟಿನ್ಯೂಯಸ್ ಆಗಿ ನಾವು ತೊಡಸ್ಕೊಳ್ಬೇಕು. ಸುಮಾರು ನಮ್ಮ ಲೈಫ್ ಲಾಂಗ್ ನಾವು ಎಲ್ಲಿವರೆಗೆ ಜೀವಂತ ಇರ್ತೀವಿ ಅಲ್ಲಿವರೆಗೆ ನಾವು ಧ್ಯಾನ ಮಾಡ್ತಾನೆ ಹೋಗ್ಬೇಕು. ಏನೋ ಅಕ್ಕವರು 41 ದಿವಸದ ಮಂಡಲ ಧ್ಯಾನ ಇಟ್ಟಿದ್ದಾರೆ, ಇದಕ್ಕೆ ತಾವೆಲ್ಲರೂ ಬಂದಿದ್ದೇವೆ, ನಾವೆಲ್ಲರೂ ಬಂದಿದ್ದೀವಿ, ಆಯ್ತು ಇವತ್ತು ಮುಗೀತು, ನಾಳೆಯಿಂದ ಚುಟ್ಟಿ ಅನ್ನೋಂಗಿಲ್ಲ. ಮತ್ತೆ ನಾಳೆಯಿಂದ ಆ್ಯಸ್ it is ಅದನ್ನೂ ಕೂಡ ಮಂಡಲ ಧ್ಯಾನನೇ ತಿಳ್ಕೊಂಡು ನಾವು ಧ್ಯಾನವನ್ನು ಮಾಡ್ತಾ ಹೋಗ್ಬೇಕು. ಈ ಧ್ಯಾನದಿಂದ ಬಹಳಷ್ಟು ಬೆನಿಫಿಟ್ ಇವೆ. ನಮಗನ್ನಿಸ್ತದೆ ಏನೂ ಬೆನಿಫಿಟ್ ಆಗಿಲ್ಲ ಅಂತ, ಬಟ್ ಒಳಗಿಂದ ಒಳಗೆ ಏನದಂದ್ರೆ ನಮ್ಮಂದ ಸೊ ನಾವು ನೋಡಿದರೆ ಭಾಳಷ್ಟು ಬೆನಿಫಿಟ್ ಆಗ್ತಾವ್ರಿ. ಯಾರ್ಯಾರಿಗೆ ಏನೇನೋ ಡಿಸೀಸ್ ಇರ್ತವೆ ಅವೆಲ್ಲ ಡಿಸೀಸ್ ಹೋಗಿರ್ತವೆ. ಯಾರ್ಯಾರಿಗೋ ಮೆಂಟಲ್ ಟೆನ್ಷನ್ ಇರ್ತದೆ, ಮೆಂಟಲ್ ಟೆನ್ಷನ್ ಹೋಗಿರ್ತದೆ.
ಯಾರ್ಯಾರಿಗೂ ಏನೇನೋ ಇರ್ತಾವೆ ಕಾಯಿಲೆಗಳು, ಸುಮ್ಮನೆ ಕಾಲು ನೋಯೋದಾಗಲಿ, ತಲೆ ನೋಯೋದಾಗಲಿ, ಶೀತ ಆಗಲಿ, ನೆಗಡಿ ಆಗಲಿ, ಮತ್ತೊಂದು ಮತ್ತೊಂದು ಏನೇನೋ ಇರ್ತಾವೆ, ಆಳಿಸಿ ಬರೋದಾಗಲಿ, ಆಕರ್ಕಿ ಬಿಡೋದಾಗಲಿ. ನೋಡ್ರಿ ನೀವು ಭಾಳಷ್ಟು ನಮ್ಗೆ ಗೊತ್ತಿರಲ್ಲ ಅವು, ಆದರೂ ಕೂಡ ನಮ್ಮಲ್ಲಿ ಇದಾವೆ ಅವೆಲ್ಲ ಒಳಗಡೆ. ಅವೆಲ್ಲ ಈ ಧ್ಯಾನ ಮಾಡೋದ್ರಿಂದ ಆಟೋಮ್ಯಾಟಿಕ್ಕಾಗಿ ಸ್ವಲ್ಪ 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 ಕಡಿಮೆ ಆಗ್ತವೆ. ಇದೇ ರೀತಿ ನಾವು ಕಂಟಿನ್ಯೂಯಸ್ ಆಗಿ ಮಾಡ್ಕೊತ ಬಂದೀವಿ ಅಂತಂದರೆ, ಸೊ ಇದು ಲೈಫ್ ಲಾಂಗ್ ಏನದ ಅಂತಂದರೆ ನಾವು ಯಾವ ಟ್ಯಾಬ್ಲೆಟ್ ತೊಗೊಂಬೋ ಜರೂರತ್ತಿಲ್ಲ ರೀ, ಟೋಟಲಿ ಟ್ಯಾಬ್ಲೆಟ್ ತೊಗೊಳ್ಳೋ ಜರೂರತ್ತಿಲ್ಲ. ಸೊ ಯಾಕಂದರೆ ನಾವು ಇದೆಲ್ಲ ಮಾಡೋಂಗಿಲ್ಲ, ಬಟ್ ಬೇರೆದೆಲ್ಲ ಮಾಡ್ತೀವಿ, ಅದಕ್ಕೆ ಟ್ಯಾಬ್ಲೆಟ್ ತೊಗೋಬೇಕಾಗ್ತದೆ. ಮೈಂಡ್ ಮೇಲೆ ಸ್ಟ್ರೆಸ್ ಬರ್ತದೆ. ಯಾವಾಗ ಸ್ಟ್ರೆಸ್ ಬಂತು ಅಂದರೆ ನಾವು ಟ್ಯಾಬ್ಲೆಟ್ ತೊಗೊಳ್ಳೇಬೇಕಾಗ್ತದೆ. ಆ ರೀತಿ ಮೈಂಡ್ ಮೇಲೆ ಸ್ಟ್ರೆಸ್ ಬರಲಾರ್ದಂಗೆ ನೋಡ್ಕೋಬೇಕು ಅಂದರೆ ನಾವು ಧ್ಯಾನ ಮಾಡಲೇಬೇಕು. ಈ ಧ್ಯಾನ ಮಾಡೋದ್ರಿಂದ ಭಾಳಷ್ಟು ಸಾವಿರಾರು ಪ್ರಯೋಜನಗಳಿವೆ. ಅಂತಹ ಒಂದು ಸಾವಿರಾರು ಪ್ರಯೋಜನಗಳಿರುವಂಥ ಇದು ಒಂದು ಏನಿದೆ ಅಂದರೆ, ಸೊ ಇದು ಮೆಡಿಸಿನ್, ಇದಕ್ಕೂ ಕೂಡ ನಾವು ಮೆಡಿಸಿನ್ನೇ ಅನ್ಬೋದು. ಈ ಮೆಡಿಸಿನ್ ಏನದಂದರೆ ನಮ್ಮಲ್ಲೇ ಇದೆ, ಅದನ್ನು ನಾವು ಉಪಯೋಗ ಮಾಡಿಕೊಂಡ್ರೆ ಈ ಮೆಡಿಸಿನ್ನಿಂದ ನಮಗೇನಂದರೆ ಯಾವೇ ರೋಗ ರುಜಿನಗಳು ಬರೋದಿಲ್ಲ ಅಂಥೇಳಿ ಡಾಕ್ಟ್ರ್ ಯಾವ ರೀತಿ ಒಂದು ಆ್ಯಂಟಿಬಯೋಟಿಕ್ ಕೊಡ್ತಾನೆ, ಒಂದು ಅದ್ರ ಜೊತೆಗೆ ಇನ್ನೊಂದು ಕೊಡ್ತಾನೆ. ನಿಮಗೆ ಜ್ವರ ಬಂದಿದೆ ಅಂದ್ರೆ ಒಂದು ಜ್ವರದ ಟ್ಯಾಬ್ಲೆಟ್ ಕೊಡ್ತಾನೆ, ಇನ್ನೊಂದು ಆ್ಯಂಟಿಬಯೋಟಿಕ್ ಕೊಡ್ತಾನೆ. ಹಾಗೆ ಇದು ಆ್ಯಂಟಿಬಯೋಟಿಕ್ ಇದ್ದಂಗೆ. ಆ್ಯಂಟಿಬಯೋಟಿಕ್ ಇತ್ತಂದರೆ ಯಾವುದೇ ರೋಗ ಲಕ್ಷಣ ಇದ್ದರೂ ಅದನ್ನು ಹೊಡೆದಾಕ್ತದೆ ಇದು. ಅಂಥ ಒಂದು ಲಕ್ಷಣ ಇದರಲ್ಲಿ ಇದೆ. ಸೊ ಈ ರೀತಿ ನಾವು ಮಾಡಬೇಕಂತೇಳಿ ನಾನು ತಮ್ಮಲ್ಲೆಲ್ಲ ಕಳಕಳಿಯಿಂದ ಬೇಡ್ಕೊಳ್ತೇನೆ. ಅದೇ ರೀತಿಯಾಗಿ ಅಕ್ಕನಾಗಮ್ಮವರು ಒಂದು ವಚನ ಹೇಳ್ತಾರೆ. ಅಕ್ಕನಾಗಮ್ಮವರು ಒಂದು ವಚನ ಹೇಳ್ತಾರೆ. ಗಿರಿಯಲ್ಲದೆ ಹುಲ್ಲು ಮೊರಡಿಯಲ್ಲಿ ಆಡುವುದೇ ನವಿಲು, ಕೊಳಕಲ್ಲದೆ ಕಿರುವಳ್ಳಕ್ಕೆಳೆಯುವುದೇ ಹಂಸೆ, ಮಾಮರ ತಳಿತಲ್ಲದೆ ಸರಗೈಯುವುದೇ ಕೋಗಿಲೆ, ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ, ಎನ್ನ ದೇವ ಚನ್ನಮಲ್ಲಿಕಾರ್ಜುನಲ್ಲದೆ ಅನ್ನ ಕೆಳಸುವುದೇ ಎನ್ನಮನ ಪೇಳಿರೆ ಕೆಳದಿಯರ್ಯ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಕ್ಕ ಮಹಾದೇವದವರು. ನಾವು ಏಕದೇವ ಉಪಾಸನ ಆಗ್ಬೇಕ್ರಿ. ಏಕದೇವ ಉಪಾಸನೆ ಆದಿವಿ ಅಂದ್ರೆ ನಮ್ಮ ಮನಸ್ಸು ಯಾಕಡೆನೂ ಹೋಗೋದಿಲ್ಲ. ಧ್ಯಾನಸ್ಥರಾಗಬೇಕು. ಧ್ಯಾನಸ್ಥರಾದಿವಿ ಅಂದರೆ ನಮ್ಮ ಮನಸ್ಸು ಯಾವ ಕಡೆನೂ ಹೋಗೋದಿಲ್ಲ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅವರು. ಗಿರಿಯಲ್ಲದೆ ಹುಲ್ಲು ಮುರಡಿಯಲ್ಲಿ ಆಡುವುದೇ ನವಿಲು. ಗಿರಿ ಅಂದರೆ ಗುಡ್ಡಗಳು. ಅಂತಹ ಒಂದು ಚಲೋ ಚಲೋ ಒಳ್ಳೆ ಒಳ್ಳೆ ಗುಡ್ಡಗಳು ಬಿಟ್ಟು, ಸೊ ಆ ನವಿಲು ಏನದ ಅಂದ್ರೆ ಹಿಂಗೆ ದೊಡ್ಡ ದೊಡ್ಡ ಹುಲ್ಲೇನು ಬೆಳೀತಿರ್ತಾವಲ್ರಿ, ಉದ್ದ ಉದ್ದ ಹುಲ್ಲುಗಳು, ಅದ್ರೊಳಗೆ ಹೋಗಿ ಆಟ ಆಡ್ತದೇನ್ರಿ? ಸಾಧ್ಯನೇ ಇಲ್ಲ. ಎಲ್ಲಿ ಚಲೋ ಒಳ್ಳೆ ಸ್ಪೇಸ್ ಇದೆ, ಸೊ ಎಲ್ಲದಕ್ಕೆ ಆನಂದ ಅನ್ನಿಸ್ತದೆ, ಉತ್ಸಾಹ ಅನ್ನಿಸ್ತದೆ ಅಂತ ಗಿರಿ ಶಿಖರದ ಮೇಲೆ ಮಾತ್ರ ನವಿಲು ಆಟ ಆಡ್ತದೆ. ಕೊಳಕಲ್ಲದೆ ಕಿರುವಳ್ಳ ಕೆಳಸುವುದೇ ಹಂಸ. ಹಂಸ ಪಕ್ಷಿ ಯಾವಾಗಲೂ ನೀರಲ್ಲಿ ಇರ್ತದೆ ರೀ. ಎಂಥ ನೀರಲ್ಲಿ ಇರ್ತದೆ ಅಂದರೆ ಭಾಳ ನೀರಿರ್ಬೇಕು. ಸುಮ್ಮನೆ ಎಲ್ಲಾದರೂ ಒಂದು ಅರ್ಧ ಫೀಟ್ ನೀರಿದ್ದು ಅಂದ್ರೆ ಅದ್ರಾಗ ಹಂಸ ಪಕ್ಷಿ ಆಟ ಆಡ್ತದೇನ್ರಿ? ಸಾಧ್ಯ ಇಲ್ಲ. ಹಾಗೆ ಇವೆಲ್ಲ. ಸೊ ಕೊಳಕಲ್ಲದೆ ಕಿರುವಳ್ಳ ಕೆಳಸುವುದೇ ಹಂಸ ಅಂತ ನೀರಿನಲ್ಲಿ ಮಾತ್ರ ಅದು ಹಂಸ ಇರ್ತದೆ. ಅದನ್ನೇ ನೀವು ಹೊರಗೆ ಬಿಟ್ಟರೆ ಆಟ ಆಡಂಗಿಲ್ಲ ಅದು.
ನೋಡ್ರಿ, ಸೊ ನಿಸರ್ಗಕ್ಕೆ ಕಂಪ್ಯಾರಿಸನ್ ಮಾಡಿದಾರೆ ಅಕ್ಕಮಹಾದೇವಿಯವರು. ನಿಸರ್ಗದಾಗ ಏನಿದೆ ಅದನ್ನೇ ಹೇಳಿದಾರೆ ಅವರು. ಮಾಮರ ತಳಿತಲ್ಲದೆ ಸ್ವರಗೈಯುವುದೇ ಕೋಗಿಲೆ. ಕೋಗಿಲೆ ನೋಡ್ರಿ, ಯಾವಾಗಂತಂದರೆ ಸೊ ಮಾವಿನ ಮರಗಳೆಲ್ಲ ಹೂಗಳು ಬಿಡ್ತಾವೆ ನೋಡ್ರಿ, ಆ ಟೈಮಿಗೆ ಮಾತ್ರ ಅದೇನದಂದರೆ ಸೊ ಕೋಗಿಲೆ ಏನಂದರೆ ಕುಹು ಕುಹು ಅಂತೇಳಿ ಕೂಗ್ತಾ ಅದು ಕೂಡ ಆನಂದವಾಗಿ ಆಟ ಆಡ್ತದೆ. ಅಂದರೆ ನಿಸರ್ಗ ಮೇಲೆ ಪಕ್ಷಿ ಪ್ರಾಣಿಗಳೆಲ್ಲ ಡಿಪೆಂಡ್ ಅದಾವೆ, ನಾವ್ಯಾಕೆ ಡಿಪೆಂಡ್ ಇಲ್ಲ? ಸೊ ನಾವು ನಿಸರ್ಗಕ್ಕೆ ಹೊಂದ್ಕೊಂಡು ಹೋಗಬೇಕು ಅಂಥೇಳಿ ಅಕ್ಕ ಮಹಾದೇವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ. ನೋಡ್ರಿ, ಎಲ್ಲಿ ಮಕರಂದ ಇದೆ ಅಲ್ಲಿ ಮಾತ್ರ ಜೇನುನೊಣಗಳು ಹೋಗಿ ಕೂಡ್ತಾವ್ರಿ. ಎಲ್ಲಿ ಮಕರಂದ ಇಲ್ಲ ಆ ಹೂವಿನ ಮೇಲೆ ಜೇನುನೊಣ ಕೂಡಂಗಿಲ್ಲ ರೀ, ಸಾಧ್ಯನೇ ಇಲ್ಲ. ಆ ಮಕರಂದ ಎಳ್ಕೊಂಡು ಗೂಡು ಕಟ್ತದ್ರಿ ಅದು. ಸೊ ಅಂಥ ಇದು ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ. ಇವೆಲ್ಲ ಗುಣಗಳು ಆ ಪ್ರಾಣಿ ಪಕ್ಷಿಗಳಲ್ಲಿ ಇದಾವೆ, ಬಟ್ ನಮ್ಮಲ್ಲಿ ಯಾಕಿಲ್ಲ ಇಂಥ ಗುಣಗಳು? ಏನು ಮಾಡಬಾರ್ದಂತೀವಿ ಅದು ಮೊದಲು ಮಾಡ್ತೀವಿ, ಏನು ಮಾಡ್ಬೇಕಂತೀವಿ ಅದು ಟೋಟಲಿ ಮಾಡಂಗಿಲ್ಲ. ಸೊ ಅದಕ್ಕೆ ಅಕ್ಕ ಮಹಾದೇವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಎನ್ನ ದೇವ ಚನ್ನಮಲ್ಲಿಕಾರ್ಜುನಲ್ಲದೆ ಅನ್ನ ಕೆಳಸುವುದೇ ಎನ್ನ ಮನ. ನನ್ನ ದೇವರೇ ಚನ್ನಮಲ್ಲಿಕಾರ್ಜುನ, ಅವರೇ ಸರ್ವಸ್ವ ಅಂಥೇಳಿ ಆ ರೀತಿ ಅವರು ತಿಳ್ಕೊಂಡ್ರಂದರೆ ಅನ್ನ ಕೆಳಸುವುದೇ ಅವರ ಮನ ಅಂಥೇಳಿ ಹೇಳಿ, ಕೇಳಿರೇ ಪೆರಳದಿರಿಯ, ಕೇಳಿರೇ ಗೆಳತಿಯರ, ಕೇಳಿರಿ ಕೇಳಿರಿ ಅಂಥೇಳಿ ಎಲ್ಲ ಹೆಣ್ಣು ಮಕ್ಕಳಿಗೆ, ಎಲ್ಲ ತನ್ನ ಗೆಳತಿಯರಿಗೆ, ಎಲ್ಲ ಇವರಿಗೆ ಹೇಳ್ತಾ ಹೇಳ್ತಾ ಅವ್ರು ಏನದಂದರೆ ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ಹೋಗ್ತಾರೆ. ಸೊ ಈ ರೀತಿ ಭಾಳಷ್ಟು ಬಸವಣ್ಣವ್ರ ವಚನಗಳು ಕೂಡ ಇದ್ದಾವೆ, ಅಕ್ಕಮಹಾದೇವಿ ವಚನಗಳು ಕೂಡ ಇದ್ದಾವೆ.